ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ವಿಘ್ನ ನಿವಾರಕನಾಗಿರುವಂತಹ ಮಹಾಗಣಪತಿಯನ್ನ ಸ್ಮರಣೆ ಮಾಡಿಕೊಂಡು ಇವತ್ತಿನ ಸಂಚಿಕೆಯಲ್ಲಿ ಇರ್ತಕ್ಕಂಥ 12 ರಾಶಿಗಳಲ್ಲಿ ಈ 4 ರಾಶಿಯವರು ತಮ್ಮ ದಾಂಪತ್ಯ ಜೀವನವನ್ನು ದೀರ್ಘಕಾಲದವರೆಗೆ ನಡೆಸಿಕೊಂಡು ಹೋಗೋದಕ್ಕೆ ತುಂಬಾನೇ ಕಷ್ಟಪಡ್ತಾರೆ. ಈ 4 ರಾಶಿಯವರ ದಾಂಪತ್ಯ ಜೀವನ ತುಂಬ ಕೆಟ್ಟದಾಗಿರ್ತದೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ 4 ರಾಶಿಯವರ ದಾಂಪತ್ಯ ಜೀವನ ಯಾಕಾಗಿ ಕೆಟ್ಟದಾಗಿರುತ್ತೆ ಅನ್ನುವಂಥ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ಮದುವೆಯ ಬಗ್ಗೆ ಗಂಡಾಗಲಿ ಅಥವಾ ಹೆಣ್ಣಾಗಲಿ ಹಲವಾರು ಕನಸುಗಳನ್ನು ಇಟ್ಕೊಳ್ತಕ್ಕಂಥದ್ದು ಸಹಜ. ಯಾಕೆ ಅಂತ ಹೇಳಿದ್ರೆ ಇದು ಮದುವೆ ಅನ್ನುವಂಥದ್ದು ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ತಿರುವು ಅಂತಲೇ ಹೇಳ್ಬೋದು. ಯಶಸ್ವಿ ದಾಂಪತ್ಯಕ್ಕೆ ಪರಸ್ಪರ ಗಂಭೀರತೆ, ತಿಳುವಳಿಕೆ ಹಾಗೂ ಹೊಂದಾಣಿಕೆ ಅನ್ನುವಂಥದ್ದು ಬಹಳ ಮುಖ್ಯ ಆಗಿರುತ್ತೆ. ಆದರೆ ಅನೇಕ ಜನರು ಜೀವಿತಾವಧಿಯವರೆಗೂ ಕೂಡ ಅದನ್ನು ಉಳಿಸಿಕೊಂಡು ಹೋಗುವಂಥ ಕನಸನ್ನು ಇಟ್ಟುಕೊಂಡಿದ್ರೂ ಸಹ ಎಲ್ಲರಿಗೂ ಆ ಕನಸನ್ನು ನನಸಾಗಿಸಿಕೊಳ್ಳುವಂಥದ್ದು ಬಹಳ ಕಷ್ಟ ಅಂತಾನೆ ಹೇಳ್ಬೋದು. ಜ್ಯೋತಿಷ್ಯ ಶಾಸ್ತ್ರವು ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ನಡವಳಿಕೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು. ಅದರ ಪ್ರಕಾರವಾಗಿ ಕೆಲವು ರಾಶಿ ಚಕ್ರದವರು ತಮ್ಮ ದಾಂಪತ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಇತರರಿಗಿಂತ ಹೆಚ್ಚಿನ ತೊಂದರೆಗಳನ್ನು ಈ 4 ರಾಶಿಯವರು ಎದುರಿಸುವಂಥದ್ದು, ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಕಾಣದೆ ಬದುಕ್ತಕ್ಕಂಥದ್ದು. ಹಾಗಾದರೆ ಯಾವ ರಾಶಿ ಚಕ್ರದವರ ಈ ದಾಂಪತ್ಯ ಜೀವನ ಕೆಟ್ಟದಾಗಿರುತ್ತೆ ಎನ್ನುವ ವಿಚಾರವನ್ನು ನಾವು ನೋಡೋಣ. ಮೊದಲನೇದಾಗಿ ಆ 4 ರಾಶಿಯವರಲ್ಲಿ ಮೊದಲನೇ ರಾಶಿ ಮಿಥುನ ರಾಶಿಯವರು. ಹೌದು, ಮಿಥುನ ರಾಶಿಯವರ ದಾಂಪತ್ಯ ಜೀವನದಲ್ಲಿ ನಾನಾ ರೀತಿಯ ಅಡೆತಡೆಗಳು ಎದುರಾಗುವಂಥದ್ದು. ಬುಧನ ಆಳ್ವಿಕೆಯ ಈ ಮಿಥುನ ರಾಶಿಯ ಜನರು ದ್ವಿ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಅಂದರೆ ದ್ವಂದ್ವ ಸ್ವಭಾವಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥವರು ಮಿಥುನ ರಾಶಿಯವರು. ಒಂದು ಕ್ಷಣ ಮಾತಿನಲ್ಲಿ ಬದಲಾಗ್ಬೋದು. ಹಾಗೆ ಈ ಅನಿರೀಕ್ಷಿತೆಯ ದಾಂಪತ್ಯದಲ್ಲಿ ಸವಾಲುಗಳು ಉಂಟು ಮಾಡ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದರೆ ಈಗ ಒಂದು ಮಾತನ್ನು ಆಡಿದರೆ ಇನ್ನು ಸ್ವಲ್ಪ ಹೊತ್ತಿಗೆ ಮತ್ತೊಂದು ರೀತಿಯ ಮಾತುಗಳನ್ನು ಆಡುವಂಥದ್ದು. ಈ ರೀತಿಯ ದ್ವಂದ್ವ ಭಾವನೆ ಆ ಒಂದು ಅವರ ಮನಸ್ಸಲ್ಲಿ ಇರ್ತಕ್ಕಂಥದ್ದು. ಇದರಿಂದ ದಾಂಪತ್ಯ ಜೀವನ ನಡೆಸೋದು ತುಂಬಾನೇ ಕಷ್ಟ ಆಗುವಂಥದ್ದು. ಯಶಸ್ವಿ ದಾಂಪತ್ಯಕ್ಕೆ ಸ್ಥಿರತೆ ಮತ್ತು ವಿಶ್ವಾಸಾರ್ಹತೆ ಮತ್ತು ನಂಬಿಕೆ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಇದಕ್ಕೆ ವ್ಯತಿರಿಕ್ತವಾಗಿ ಮಿಥುನ ರಾಶಿಯವರಿಗೆ ಹೊಸ ಅನುಭವಗಳ ಅಗತ್ಯತೆ ಹೆಚ್ಚಾಗುವಂಥದ್ದು. ಒಂದೇ ರೀತಿಯ ಜೀವನ ಇವರಿಗೆ ಬೇಸರಗೊಳಿಸ್ತಕ್ಕಂಥದ್ದು ಮತ್ತು ಆಸಕ್ತಿಗಳನ್ನು ಆಗಾಗ ಬದಲಾಯಿಸುವಂಥ ಇವರ ಪ್ರವೃತ್ತಿಯಿಂದಾಗಿ ಇವರ ಸಂಬಂಧದಲ್ಲಿ ಅನುಮಾನ ಮತ್ತು ಅಪನಂಬಿಕೆಗೆ ಕಾರಣ ಆಗ್ತಕ್ಕಂಥದ್ದು. ಹೀಗಾಗಿ ಮಿಥುನ ರಾಶಿಯವರ ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಹಾಳಾಗುವಂತಹ ಸಾಧ್ಯತೆ ಹೆಚ್ಚಿರುವಂಥದ್ದು. ಹಾಗಾಗಿ ಮಿಥುನ ರಾಶಿಯವರ ಬಹಳ ಮುಖ್ಯವಾದಂಥ ಮೈನಸ್ ಪಾಯಿಂಟ್ ಏನಪ್ಪಾ ಅಂದರೆ, ಯಾವ ರೀತಿಯಲ್ಲಿ ರಾಜಿ ಮಾಡಿಕೊಳ್ಳೋದು ಹೇಗೆ, ಹೊಂದಾಣಿಕೆ ಮಾಡಿಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಅಷ್ಟೊಂದು ಅರಿವಿರೋದಿಲ್ಲ ಇವರಿಗೆ. ದಾಂಪತ್ಯ ಜೀವನಕ್ಕೆ ಎಲ್ಲೋ ಒಂದು ಕಡೆ ಸಮಸ್ಯೆ ಆಗ್ಬೋದು. ಹಾಗಾಗಿ ದಯವಿಟ್ಟು ಮಿಥುನ ರಾಶಿಯವರು ನಿಮ್ಮ ಸಂಗಾತಿಯ ದೃಷ್ಟಿಕೋನದಿಂದಲೂ ಕೂಡ ಪರಿಸ್ಥಿತಿ ಅವಲೋಕನ ಮಾಡುವಂಥ ಅಭ್ಯಾಸ ನೀವು ಮಾಡ್ಕೊಳ್ಬೇಕಾಗತ್ತೆ. ಅವರಿಗೆ ಏನು ಅನ್ನಿಸ್ತಾ ಇದೆ, ಅವರಿಗೆ ಏನು ಬೇಕಾಗಿದೆ, ಇವೆಲ್ಲವನ್ನ ನೀವು ಯೋಚನೆ ಮಾಡಬೇಕಾಗತ್ತೆ. ಎಲ್ಲ ಸಂದರ್ಭದಲ್ಲೂ ಕೂಡ ನೀವೇ ಸರಿ, ನೀವು ಮಾಡಿದ್ದೇ ಸರಿ ಎಂಬುದನ್ನು ಅಂದ್ಕೊಳ್ಳೋದು ಬಹಳ ತಪ್ಪಾಗತ್ತೆ. ಹಾಗೆ ಪದೇ ಪದೇ ಜಗಳ ಮಾಡಿಕೊಳ್ಳುವಂಥದ್ದು ಕೂಡ ಒಳ್ಳೆಯದಲ್ಲ. ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳುವುದನ್ನು ನೀವು ಅಭ್ಯಾಸ ಮಾಡಿಕೊಳ್ಬೇಕಾಗತ್ತೆ. ಮನುಷ್ಯನ ಅಹಂಕಾರ ಯಾವುದೇ ಕಾರಣಕ್ಕೂ ಕೂಡ ಒಳ್ಳೆಯದಲ್ಲ. ಅದರಲ್ಲೂ ಕೂಡ ದಾಂಪತ್ಯ ಜೀವನದಲ್ಲಂತೂ ಇದು ಇರಲೇಬಾರದು ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಸಂಬಂಧವನ್ನು ಸಂಪೂರ್ಣವಾಗಿ ಧ್ವಂಸ ಮಾಡುವಂತಹ ಕೆಲಸ ಆಗುತ್ತೆ. ಆಮೇಲೆ ನಾನೇಕೆ ಆಕೆಯ ಎದುರು ತಲೆಬಾಗಬೇಕು, ಪುರುಷನಾಗಿ ನಾನೇಕೆ ಒಬ್ಬ ಮಹಿಳೆಯ ಎದುರು ಸೋಲ್ಬೇಕು, ಈ ರೀತಿಯ ಅಹಂಕಾರದ ಮನೋಭಾವನೆಯು ಕೂಡ ಪತ್ನಿಯ ಸ್ವಾಭಿಮಾನಕ್ಕೆ ತೀರಾ ಪೆಟ್ಟು ಕೊಡ್ತಕ್ಕಂಥದ್ದು. ಇದರಿಂದ ಪತ್ನಿಗೆ ಪತಿಯ ಮೇಲೆ ಆಸಕ್ತಿ, ಪ್ರೀತಿ ಹಾಗೂ ಗೌರವಗಳು ಕಡಿಮೆ ಆಗ್ತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ಮಿಥುನ ರಾಶಿಯವರು ತಮ್ಮ ದಾಂಪತ್ಯ ಜೀವನದಕ್ಕೆ ತಮ್ಮ ಸಂಗಾತಿಯ ಬಗ್ಗೆ ಹೆಚ್ಚಿನ ಒಂದು ಒಲವನ್ನು ತೋರಿಸಬೇಕು. ಈ ರೀತಿಯ ತಪ್ಪುಗಳನ್ನು ಮಾಡದೇ ಇದ್ದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ಇನ್ನು ಎರಡನೇದಾಗಿ ಕುಂಭರಾಶಿಯವರು ತಮ್ಮ ಸ್ವತಂತ್ರ ಮತ್ತು ಭವಿಷ್ಯದ ಚಿಂತನೆಗೆ ಹೆಸರುವಾಸಿಯಾಗಿರ್ತಕ್ಕಂಥವರು. ಕುಂಭರಾಶಿಯವರನ್ನು ಎಲ್ಲ ವಿಷಯಗಳಲ್ಲಿಯೂ ಕೂಡ ಪ್ರವರ್ತಕರು ಅಂತೇಳಿ ಪರಿಗಣಿಸಲಾಗುತ್ತೆ. ಇವರು ಯಾವಾಗಲೂ ಕೂಡ ಮುಂದಾಲೋಚನೆ ಮಾಡ್ತಕ್ಕಂಥವರು ಮತ್ತು ವೃತ್ತಿಯ ನಿಯಮಗಳನ್ನು ಸರಿಯಾಗಿ ಅನುಸರಿಸುತ್ತಾರೆ. ಈ ಗುಣಲಕ್ಷಣಗಳನ್ನು ಇವರನ್ನು ಆಕರ್ಷಕ ವ್ಯಕ್ತಿಗಳನ್ನಾಗಿ ಮಾಡುತ್ತವೆ. ಆದರೂ ಸಹ ಇವರು ತಮ್ಮ ದಾಂಪತ್ಯವನ್ನು ಉಳಿಸಿಕೊಳ್ಳಲು ತುಂಬಾನೇ ಕಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಕುಟುಂಬದ ಜವಾಬ್ದಾರಿಗಳಿಗಿಂತ ವೈಯಕ್ತಿಕ ಗುರಿಗಳು ಮತ್ತು ಆದರ್ಶಗಳಿಗೆ ಆದ್ಯತೆ ನೀಡುವಂತಹ ಇವರ ಪ್ರವೃತ್ತಿ ದಾಂಪತ್ಯ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಜೊತೆಗೆ ಇವರು ಒಂಟಿಯಾಗಿರುವಂತಹ ಸ್ವಭಾವ ಯಶಸ್ವಿ ದಾಂಪತ್ಯಕ್ಕೆ ಅಗತ್ಯವಾದ ಭಾವಾತ್ಮಕವಾದ ಬಂಧವನ್ನು ರೂಪಿಸಿಕೊಳ್ಳೋದಕ್ಕೆ ಎಲ್ಲೊಂದು ಕಡೆ ಕಷ್ಟ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಕುಂಭರಾಶಿಯವರು ಆದಷ್ಟು ಒಂಟಿಯಾಗಿರೋದಕ್ಕಿಂತ ಮುಖ್ಯವಾಗಿ ನಿಮ್ಮ ಒಂದು ಸಂಗಾತಿಗೆ ಸಮಯದವನ್ನು ಕೊಡಬೇಕಾಗತ್ತೆ. ಸಮಯದ ಕೊರತೆ ಆಗಬಾರ್ದು. ದಾಂಪತ್ಯ ಯಶಸ್ಸು ನಿಂತಿರುವುದೇ ಪತಿ ಪತ್ನಿಯರ ಪರಸ್ಪರ ಒಬ್ಬರಿಗೊಬ್ಬರು ಕೊಡ್ತಕ್ಕಂಥ ಸಮಯದ ಮೇಲೆ ಅವಲಂಬಿತವಾಗಿರ್ತಕ್ಕಂಥದ್ದು. ಹೀಗಾಗಿ ನೀವು ನಿಮ್ಮ ವೃತ್ತಿ ಜೀವನಕ್ಕೆ ಎಷ್ಟು ಸಮಯವನ್ನು ನೀಡ್ತಾ ಇದ್ದೀರೋ ಅಷ್ಟೇ ಸಮಯವನ್ನು ನಿಮ್ಮ ಸಂಗಾತಿಗೂ ಕೂಡ ನೀವು ನೀಡಬೇಕಾಗತ್ತೆ. ಆಗ ಮಾತ್ರ ನಿಮ್ಮ ನಡುವೆ ಪರಸ್ಪರ ಪ್ರೀತಿ ಬೆಳೆಯುತ್ತಾ ಹೋಗುವಂಥದ್ದು. ಈ ವಿಚಾರದಲ್ಲಿ ಯಾವುದೇ ರೀತಿಯ ರಾಜಿ ಮಾಡಿಕೊಳ್ಬಾರ್ದು. ದಿನದಲ್ಲಿ ಇಂತಿಷ್ಟು ಸಮಯವನ್ನು ನನ್ನ ಸಂಗಾತಿಯೊಂದಿಗೆ ನಾನು ಕಳೀತೇನೆ, ಸಂಗಾತಿಯ ಒಂದು ಆಗು ಹೋಗುಗಳನ್ನು ವಿಚಾರಿಸ್ತೇನೆ ಎನ್ನುವಂಥದ್ದನ್ನು ನೀವು ಪ್ರತಿಜ್ಞೆ ಮಾಡಬೇಕಾಗತ್ತೆ. ಇದರಿಂದ ತಮ್ಮ ದಾಂಪತ್ಯ ಜೀವನವನ್ನು ಉಳಿಸಿಕೊಳ್ಬಹುದು. ಹಾಗೆಯೇ ಮೂರನೆಯ ರಾಶಿ ವೃಶ್ಚಿಕ ರಾಶಿಯವರು. ಈ ವೃಶ್ಚಿಕ ರಾಶಿಯವರು ತಮ್ಮ ಭಾವನೆ ಮತ್ತು ಪ್ರಾಬಲ್ಯದ ಪ್ರಜ್ಞೆಗೆ ಹೆಸರುವಾಸಿಯಾಗಿರ್ತಕ್ಕಂಥವರು. ಇವರು ಭಾವನೆಗಳಿಗೆ ತುಂಬ ಬೆಲೆಯನ್ನು ಕೊಡ್ತಾರೆ. ಹೀಗಾಗಿ ಇತರರು ನೋವಿನಲ್ಲಿ ಇದ್ದಾಗ ಬಹುಬೇಗ ಸ್ಪಂದನೆ ಮಾಡ್ತಾರೆ. ಇವರ ಜೊತೆಯಾಗಿ ನಿಂತು ಸಮಸ್ಯೆಗಳನ್ನು ಅವರು ಎದುರಿಸುವಂಥ ಕೆಲಸವನ್ನು ಮಾಡ್ತಾರೆ. ಇವರ ಗುಣ ದಾಂಪತ್ಯದಲ್ಲಿ ಹಲವಾರು ಸವಾಲುಗಳನ್ನು ಕೂಡ ಸೃಷ್ಟಿಸಬಹುದು. ವೃಶ್ಚಿಕ ರಾಶಿಯವರ ಭಾವಾತ್ಮಕ ಶಕ್ತಿ ಅನ್ನುವಂಥದ್ದು ಇವರ ಮದುವೆಯ ಜೀವನವನ್ನು ಸಮಸ್ಯೆಗಳಿಂದ ಕೂಡಿರುವಂತೆ ಮಾಡಬಹುದು. ಇದರಿಂದ ಪರಸ್ಪರ ನಂಬಿಕೆ ಮತ್ತು ಮುಕ್ತತೆಯನ್ನು ಕಾಪಾಡಿಕೊಳ್ಳೋದು ಎಲ್ಲೋ ಒಂದು ಕಡೆ ಕಷ್ಟ ಆಗುತ್ತೆ. ಇವರ ಅಗತ್ಯಗಳನ್ನು ಪಾಲುದಾರರು ನಿಭಾಯಿಸಲು ತುಂಬ ಕಷ್ಟವಾಗಬಹುದು. ಹೀಗಾಗಿ ವೃಶ್ಚಿಕ ರಾಶಿಯವರು ದಾಂಪತ್ಯ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗಿ ಬರ್ತಕ್ಕಂಥದ್ದು. ಹಾಗಾಗಿ ವೃಶ್ಚಿಕ ರಾಶಿಯವರು ನಿಮ್ಮ ಪತ್ನಿಯ, ನಿಮ್ಮ ಸಂಗಾತಿಯ ಕನಸುಗಳಿಗೂ ಕೂಡ ನೀವು ಒಂದಿಷ್ಟು ಬೆಲೆಯನ್ನು ಕೊಡಬೇಕಾಗತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅನ್ನುವಂಥ ಛಲ ಅನ್ನುವಂಥದ್ದು ಇದ್ದೇ ಇರ್ತದೆ. ಮಹಿಳೆಯರಿಗೂ ಇಂಥ ಆಸೆ ಕನಸುಗಳಿರುವಂಥದ್ದು ಸರ್ವೇ ಸಾಮಾನ್ಯ. ಮದುವೆಯಾಗಿದೆ ಅನ್ನೋ ಮಾತ್ರಕ್ಕೆ ಅವರ ಆಸೆ ಆಕಾಂಕ್ಷೆಗಳನ್ನು ಸಂಪೂರ್ಣವಾಗಿ ಬಲಿ ಕೊಡೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಆದರೆ ಕೆಲವು ಪತಿಯಿಂದರು ಹೇಗೆ ವರ್ತಿಸ್ತಾರೆ ಅಂದರೆ, ಮದುವೆಯಾದ ಬಳಿಕ ಪತ್ನಿಯು ತನ್ನದೇ ಆದ ಯಾವ ಆಸೆ ಕನಸುಗಳನ್ನು ಹೊಂದಿರಬಾರದು, ಆಗ ಮಾತ್ರ ಮನೆಯ ಕೆಲಸವನ್ನೇ ಮಾಡುತ್ತಿರಬೇಕು ಅಂತೇಳಿ ಭಾವಿಸುವಂಥ ಪತಿಯರು ಇದ್ದಾರೆ. ಇದನ್ನು ಬಿಟ್ಟು ಆಕೆ ಬೇರೆ ಯೋಚನೆಗಳನ್ನು ಮಾಡಬಾರದು ಎಂಬಂತೆ ವರ್ತಿಸ್ತಾರೆ. ಇದು ಕ್ರಮೇಣವಾಗಿ ಪತ್ನಿಗೆ ಪತಿಯ ಮೇಲಿನ ಗೌರವ ಹಾಗೂ ಪ್ರೀತಿ ಕಡಿಮೆಯಾಗುವಂತೆ ಮಾಡ್ತಕ್ಕಂಥದ್ದು. ಹೀಗಾಗಿ ಪತಿಯಾದವನು ಆಕೆಯ ಆಸೆ ಆಕಾಂಕ್ಷೆಗಳು ಕನಸುಗಳಿಗೆ ನಿರ್ವಹಿಸುವಂತಹ ಕೆಲಸವನ್ನು ಮಾಡಬೇಕಾಗತ್ತೆ. ವೃತ್ತಿಪರ ಜೀವನದಲ್ಲಿ ಆಕೆ ಸಾಧನೆ ಮಾಡಬೇಕು ಎಂಬಂಥ ಗುರಿ ಹೊಂದಿದ್ರೆ ಅದಕ್ಕೂ ಬೆಂಬಲ ನೀಡುವಂಥ ಜವಾಬ್ದಾರಿಯುತ ಪತಿ ಎನಿಸಿಕೊಳ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಸಂಗಾತಿಯ ಕನಸುಗಳನ್ನು ಆದಷ್ಟು ನೆರವೇರಿಸುವುದರಿಂದ ನಿಮ್ಮ ದಾಂಪತ್ಯ ಜೀವನ ದೀರ್ಘಕಾಲದವರೆಗೆ ಚೆನ್ನಾಗಿ ಇಟ್ಕೊಳ್ಬೋದು ವೃಶ್ಚಿಕ ರಾಶಿಯವರು. ಇನ್ನು ಆ ನಾಲ್ಕನೇ ರಾಶಿಯಲ್ಲಿ ಧನುರಾಶಿ ಕೂಡ. ಧನುರಾಶಿಯವರು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರುವಿನ ಆಳ್ವಿಕೆಯ ಧನುರಾಶಿಯವರು ಯಾವಾಗಲೂ ಸಾಹಸಮಯವಾಗಿರ್ತಾರೆ. ಇವರು ಹೊಸ ಅನುಭವಗಳನ್ನು ಇಷ್ಟಪಡ್ತಾರೆ. ಮದುವೆಯ ನಂತರ ನಿಯಮಗಳು ತಮ್ಮನ್ನು ಕಟ್ಟಿಹಾಕುವ ಭಾವನೆ ಇವರಿಗಿರ್ತದೆ. ಇವರ ಸ್ವತಂತ್ರವಾಗಿರುವಂತಹ ಈ ಒಂದು ಬಯಕೆ ಮತ್ತು ಕಟ್ಟುಪಾಡುಗಳಿಂದ ದೂರ ಇರುವಂತಹ ಒಂದು ಮನಸ್ಥಿತಿ ದಾಂಪತ್ಯದಲ್ಲಿ ನೆಮ್ಮದಿ ಕಾಪಾಡುವಲ್ಲಿ ಎಲ್ಲೋ ಒಂದು ಕಡೆ ಸವಾಲುಗಳನ್ನು ಸೃಷ್ಟಿಸಬಹುದು ಅಂತಲೇ ಹೇಳ್ಬೋದು. ಅಲ್ಲದೆ ಧನುರಾಶಿಯವರು ತಮ್ಮ ಪ್ರಾಮಾಣಿಕತೆ ಮತ್ತು ಮುಕ್ತತೆಗೆ ಹೆಸರುವಾಸಿಯಾಗಿರ್ತಾರೆ. ಇದು ಕೆಲವೊಮ್ಮೆ ಸಕಾರಾತ್ಮಕವಾಗಿದ್ದರೂ ಆಗಾಗ ಅವರ ಸಂಗಾತಿಗೆ ನೋವುಂಟು ಮಾಡ್ತಕ್ಕಂಥದ್ದು. ಇವರ ಸ್ವಾತಂತ್ರ್ಯದ ಅಗತ್ಯತೆ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುವಂಥ ಭಯವೂ ಕೂಡ ಇವರ ದಾಂಪತ್ಯವನ್ನು ಒಂದಿಷ್ಟು ಬಿರುಕು ಮೂಡಿಸುವುದಕ್ಕೆ ಕಾರಣ ಆಗ್ಬೋದು. ಹಾಗೆ ಧನುರಾಶಿಯನ್ನು ಹೊಂದಿರತಕ್ಕಂತಹ ಒಂದು ದಂಪತಿಗಳಿಗೆ ಅಲ್ಲಿ ಹಣದ ಕೊರತೆ ಆಗ್ಬೋದು, ಗೊಂದಲದ ನಡವಳಿಕೆಗಳಾಗಿರ್ಬೋದು, ನಿರಾಶಾ ಭಾವನೆ ಆಗಿರ್ಬೋದು. ಹಾಗೆ ಸಾಕಷ್ಟು ವಿಚಾರಗಳು ಪತಿ ಪತ್ನಿಯ ನಡುವೆ ಕಲಹ ಏರ್ಪಡುವಂಥ ಸಾಧ್ಯತೆ ಇರುವಂಥದ್ದು. ಆದರೆ ಎಲ್ಲ ಮನಸ್ತಾಪಗಳಿಗೂ ಕೂಡ ಬೇರ್ಪಡುವುದು, ದೂರವಾಗುವಂಥದ್ದೇ ಪರಿಹಾರ ಅಲ್ಲ. ದಯವಿಟ್ಟು ನೆನ್ಪಿಟ್ಕೊಳ್ಳಿ, ದಂಪತಿಗಳು ಪರಸ್ಪರ ಮಾತನಾಡಿಕೊಂಡು ಆ ಸಮಸ್ಯೆಯ ವಿರುದ್ಧ ಹೇಗೆ ಒಗ್ಗಟ್ಟಾಗಿ ಹೋರಾಡಬೇಕು ಎಂಬುದರ ಬಗ್ಗೆ ಯೋಚಿಸಬೇಕೇ ವಿನಃ ದೂರ ಆಗುವಂಥ ಕೆಲಸವನ್ನು ಮಾಡಬಾರ್ದು. ದಯವಿಟ್ಟು ನೀವು ಮನಸ್ಸಿನಲ್ಲೇ ಸಮಸ್ಯೆಗಳನ್ನು ಹಾಗೇ ಇಟ್ಟುಕೊಂಡ್ರೆ ಮುಂದೊಂದು ದಿನ ಅದು ಹೆಮ್ಮರವಾಗಿ ಪರಿಹರಿಸಲು ಸಾಧ್ಯವಾಗದಂತಹ ಜಟಿಲ ಸಮಸ್ಯೆಯಾಗಿ ಬದಲಾಗಿ ಬಿಡುತ್ತೆ. ಹೀಗಾಗಿ ಪತಿ ಪತ್ನಿಯ ನಡುವಿನ ಈ ಹೋರಾಟ ಸಮಸ್ಯೆಯ ವಿರುದ್ಧವೇ ಇರಬೇಕೇ ಹೊರತು ಪತಿ ಪತ್ನಿಯೇ ಒಬ್ಬರಿಗೊಬ್ಬರು ಸಮಸ್ಯೆ ಆಗಿರುವಂತಿರಬಾರ್ದು. ಧನುರಾಶಿಯವರು ಎಂತಹ ಸಮಸ್ಯೆ ಬಂದರೂ ಸಹ ತಮ್ಮ ಪತ್ನಿಯೊಂದಿಗೆ ಪತಿಯೊಂದಿಗೆ ಹೊಂದಾಣಿಕೆಯಿಂದ ಪರಸ್ಪರ ಒಂದು ಮಾತುಕತೆಯಿಂದ ತುಂಬ ಚೆನ್ನಾಗಿರೋದಕ್ಕೆ ಪ್ರಯತ್ನ ಪಡಬೇಕು. ಆವಾಗ ಮಾತ್ರ ನಿಮ್ಮ ದಾಂಪತ್ಯ ಜೀವನವನ್ನು ದೀರ್ಘಕಾಲದವರೆಗೆ ನಡೆಸಿಕೊಂಡು ಹೋಗೋದಕ್ಕೆ ಸಾಧ್ಯ. ಒಟ್ಟಾರೆಯಾಗಿ ಬಂಧುಗಳೇ, ಈ ದಾಂಪತ್ಯ ಜೀವನದ ಬಂಡಿಯನ್ನು ಎಳೆಯುವುದು ಅಂದರೆ ಅಷ್ಟು ಸುಲಭದ ಮಾತಲ್ಲ. ಒಬ್ಬರು ಸರಿಯಾಗಿ ಶ್ರಮ ಹಾಕಿದಾಗ, ಇಬ್ಬರೂ ಸೇರಿ ಶ್ರಮ ಹಾಕಿದಾಗ ಮಾತ್ರ ಆ ಸಂಸಾರದ ಬಂಡಿ ಎನ್ನುವಂಥದ್ದು ಸರಿಯಾದ ಮಾರ್ಗದಲ್ಲಿ ಸಾಗಿಸುವುದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಕೆಲವೊಂದು ವರ್ತನೆಗಳು ನಮ್ಮ ದಾಂಪತ್ಯಕ್ಕೆ ಜೀವನದಲ್ಲಿ ದೊಡ್ಡ ಮಟ್ಟದ ಬಿರುಕು ಉಂಟು ಮಾಡ್ತಕ್ಕಂಥದ್ದು. ಪತಿ ಪತ್ನಿಯ ನಡುವೆ ಸಂಬಂಧ ಚೆನ್ನಾಗಿದ್ರೆ ಮಾತ್ರ ಮನೆ ಕೂಡ ಸುಖದ ಒಂದು ವಾತಾವರಣ ಇರುವಂಥದ್ದು. ದಾಂಪತ್ಯ ಕಲಹ ಎನ್ನುವ ಒಂದು ಇಬ್ಬರ ಬಾಳಲ್ಲಿಯೂ ಕೂಡ ಒಂದು ಬಿರುಗಾಳಿಯಂತೆ ಕಾಡಬಹುದು. ಮಾನಸಿಕ ನೆಮ್ಮದಿ ಎನ್ನುವಂಥದ್ದು ಮಾಯವಾಗಿ ಜೀವನದಲ್ಲಿ ಚಿಂತೆಯೇ ಕಾಡುವಂತಹ ಸಾಧ್ಯತೆ ಇರ್ತದೆ. ನಿಮ್ಮ ದಾಂಪತ್ಯದಲ್ಲಿ ಇಂತಹದ್ದೊಂದು ಬಿರುಕು ಕಾಣಿಸಿಕೊಳ್ಳುತ್ತಿದೆ ಎಂಬ ಸುಳಿವು ಯಾವಾಗ ಸಿಕ್ಕಾಗಲೇ ನೀವು ಅದನ್ನು ಬಗೆಹರಿಸಿಕೊಳ್ಳುವಂಥ ಪ್ರಯತ್ನ ಮಾಡಬೇಕಾಗತ್ತೆ. ಇಲ್ಲವಾದಲ್ಲಿ ಇದು ಮುಂದಿನ ದಿನಗಳಲ್ಲಿ ಬಹುದೊಡ್ಡ ಸಂಘರ್ಷವನ್ನೇ ಉಂಟು ಮಾಡಿಬಿಡ್ಬೋದು. ಹಾಗೆ ನಿಮ್ಮ ಹಾಗೂ ನಿಮ್ಮ ಸಂಗಾತಿಯ ನಡುವೆ ಯಾವುದೇ ಸಮಸ್ಯೆ ಕಂಡ್ರೆ ಅಥವಾ ಆರೋಗ್ಯಕರವಾಗಿಲ್ಲ ಸಂಬಂಧ ಅಂತ ಅನಿಸಿದ್ರೆ, ದಾಂಪತ್ಯ ಜೀವನಕ್ಕೆ ಅಡ್ಡಿ ಆಗ್ತದೆ ಎಂಬುದನ್ನು ಗಮನಿಸಿ ಅದಕ್ಕೆ ಪರಿಹಾರವನ್ನು ಇಬ್ಬರೂ ಕೂತ್ಕೊಂಡು ಮಾತನಾಡಿಕೊಂಡು ಪರಿಹಾರ ಮಾಡಿಕೊಳ್ಬೇಕಾಗತ್ತೆ. ಪತಿ ಪತ್ನಿ ಮಾತ್ರವಲ್ಲ, ಒಂದೇ ಮನೆಯಲ್ಲಿ ಬಾಳಲು ಆರಂಭಿಸಿದಂಥ ಯಾರೇ ಆಗಿದ್ರೂ ಸಹ ಆ ಮನೆಯಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು ಸಹಜ.
ದಾಂಪತ್ಯದಲ್ಲಿ ಮನಸ್ತಾಪಗಳು ಸಹಜ ಇರ್ತಕ್ಕಂಥದ್ದು. ಹಾಗೆಂದ ಮಾತ್ರಕ್ಕೆ ಜಗಳಗಳು, ಸಂಘರ್ಷಗಳು ಉಂಟಾದಾಗ ತೀರಾ ಕೆಟ್ಟ ನಿರ್ಧಾರಗಳನ್ನು ಕೈಗೊಳ್ಳಬಾರದು. ಯಾಕೆಂತ ಹೇಳಿದ್ರೆ ಇರ್ತಕ್ಕಂಥ ದ್ವಾದಶ ರಾಶಿಗಳಲ್ಲಿ ಈ 4 ರಾಶಿಯವರು ಏನಾದ್ರು ಪತ್ನಿಯೊಂದಿಗೆ ಅಥವಾ ಪತಿಯೊಂದಿಗೆ ಜಗಳವಾದಾಗ ತೆಗೆದುಕೊಳ್ತಕ್ಕಂಥ ನಿರ್ಧಾರ ಬಹಳ ಕಠಿಣವಾಗಿರ್ತಕ್ಕಂಥದ್ದು. ಹಾಗಾಗಿ ಕೋಪದ ಕೈಗೆ ಬುದ್ಧಿ ಕೊಡಬಾರದು ಎಂಬ ವಿಚಾರವನ್ನು ನೀವು ಅರಿತುಕೊಳ್ಬೇಕಾಗತ್ತೆ. ಹಾಗೆ ಸಮಸ್ಯೆಗಳನ್ನು ಪರಿಹರಿಸಲು ಸಾಕಷ್ಟು ಮಾರ್ಗ ಇರುವಂಥದ್ದು. ಹೀಗಾಗಿ ಕೋಪದಲ್ಲಿರುವಾಗ ನಿಮ್ಮ ಸಂಬಂಧದ ಕುರಿತಂತೆ ಯಾವ ನಿರ್ಧಾರಗಳನ್ನು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ದಾಂಪತ್ಯ ಜೀವನದಲ್ಲಿ ದೊಡ್ಡ ಸಮಸ್ಯೆಗಳಾಗುವಂಥ ಸಾಧ್ಯತೆ ಇದೆ, ಇಬ್ಬರು ಕೂಡ ದೂರ ಆಗುವಂಥ ಸಾಧ್ಯತೆ ಇರುವಂಥದ್ದು. ಸಮಯ ಕಳೆದಂತೆ ಎಲ್ಲವೂ ಕೂಡ ಸರಿಯಾಗ್ತದೆ. ಹೇಗೆ ಒಂದು ಮಾತಿನಂತೆ ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ ಎಂಬ ಮಾತೇನಿದೆ, ಹಾಗೆ ಬೆಳಗಾಗುವಷ್ಟರಲ್ಲಿ ನೀವು ಹಿಂದಿನ ದಿವಸ ಎಲ್ಲ ಮರೆತು ಧನಾತ್ಮಕವಾಗಿರ್ತಕ್ಕಂಥ ಸಂಭಾಷಣೆಗಳನ್ನು ಮಾತಾಡೋದಕ್ಕೆ ಶುರು ಮಾಡಬೇಕಾಗತ್ತೆ. ದಾಂಪತ್ಯ ಜೀವನದಲ್ಲಿ ಬಹಳ ಮುಖ್ಯವಾಗಿ ನೀವು ಅತಿಯಾಗಿರ್ತಕ್ಕಂಥ ನಿರೀಕ್ಷೆಯನ್ನು ಇಟ್ಕೊಳ್ಬಾರ್ದು. ಇದು ಭವಿಷ್ಯದಲ್ಲಿ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಹಾನಿ ಉಂಟು ಮಾಡಬಹುದು. ಈ ಜಗತ್ತಿನಲ್ಲಿ ಪರಿಪೂರ್ಣವೆಂಬ ವ್ಯಕ್ತಿ ಯಾರೂ ಕೂಡ ಇಲ್ಲ. ಎಲ್ಲರ ವ್ಯಕ್ತಿತ್ವದಲ್ಲಿಯೂ ಕೂಡ ಒಂದಲ್ಲ ಒಂದು ದೋಷ ಇದ್ದೇ ಇರ್ತದೆ. ಸಂಸಾರ ಎಂದರೆ ಎಲ್ಲವನ್ನ ಸರಿದೂಗಿಸಿಕೊಂಡು ಹೋಗುವುದು ಬಹಳ ಮುಖ್ಯ. ನಿಮ್ಮ ಸಂಗಾತಿಯಲ್ಲಿರ್ತಕ್ಕಂಥ ದೋಷಗಳನ್ನು ಒಪ್ಪಿಕೊಂಡು ಹೋದಾಗ ಮಾತ್ರ ಜೀವನದಲ್ಲಿ ನೆಮ್ಮದಿ ಸಾಧ್ಯ ಆಗುತ್ತೆ. ಅದನ್ನು ಬಿಟ್ಟು ನಾನು ಕಂಡ ಕನಸಿನಂತೆಯೇ ನನ್ನ ಸಂಗಾತಿ ಇರಬೇಕು ಎಂದರೆ ಸಾಧ್ಯ ಇಲ್ಲ. ಅತಿಯಾಗಿರ್ತಕ್ಕಂಥ ನಿರೀಕ್ಷೆಯನ್ನು ಹೊಂದುವಂತಹ ಪ್ರವೃತ್ತಿಯೇ ತಪ್ಪು ಅಂತಲೇ ಹೇಳ್ಬೋದು. ಯಾಕೆಂದರೆ ಬಹಳ ಮುಖ್ಯವಾಗಿ ಸಿನಿಮಾ ಧಾರಾವಾಹಿಗಳಲ್ಲಿ ಕಾಣಿಸುವಂತಹ ಪಾತ್ರದಂತೆ ಸಂಗಾತಿ ನಿಜ ಜೀವನದಲ್ಲಿ ಸಿಗುವುದಿಲ್ಲ ಎಂಬ ವಾಸ್ತವ ಸತ್ಯವನ್ನು ಯಾವತ್ತೂ ಅರಿತುಕೊಳ್ಬೇಕಾಗತ್ತೆ. ಸಂಗಾತಿಯೊಂದಿಗೆ ಪರಸ್ಪರ ಹೊಂದಾಣಿಕೆಯಿಂದ ಜೀವನ ಮಾಡಿದರೆ ಮಾತ್ರ ತಮ್ಮ ದಾಂಪತ್ಯ ಜೀವನವನ್ನು ದೀರ್ಘಕಾಲದವರೆಗೆ ನಡೆಸಿಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಬಂಧುಗಳೇ, ಈ ಜ್ಯೋತಿಷ್ಯದ ಒಂದು ವಿಚಾರವನ್ನು ಹೇಳುವ ಜೊತೆಗೆ ಜೀವನಕ್ಕೆ ಬೇಕಾದಂಥ ಉತ್ತಮ ವಿಚಾರವನ್ನು ಹೇಳುವುದು ಕೂಡ ನಮ್ಮ ಕರ್ತವ್ಯ. ಹಾಗಾಗಿ ನಮ್ಮ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕೂಡ ಇದೇ ರೀತಿಯ ಒಳ್ಳೆಯ ಜ್ಯೋತಿಷ್ಯ ವಿಚಾರವಾಗಿ, ಒಳ್ಳೆಯ ಮೋಟಿವೇಶನ್ ವಿಚಾರವಾಗಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ ಬಂಧುಗಳೇ. ಎಲ್ಲ ಬಂಧುಗಳಿಗೂ ಧನ್ಯವಾದಗಳು. ಸರ್ವೇ ಜನೋ ಸುಖಿನೋ ಭವಂತು.